ನಮಸ್ಕಾರ ಕರ್ನಾಟಕ, ಯೂಟ್ಯೂಬ್ shorts ಮೇಲೆ ಎರಡು ಅಪ್ಡೇಟ್ ಬಂದೈತೆ. ಎರಡು ಅಪ್ಡೇಟು ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಲೈಕ್ ಬಟನ್ನ ತಟ್ಟಿ ಕಂಟಿನ್ಯೂಸ್ ಆಗಿ ನೋಡಿ. ಅಫ್ಕೋರ್ಸ್ ಇವಾಗ ಯೂಟ್ಯೂಬ್ ಶಾರ್ಟ್ಸಲ್ಲಿ ಮೊದಲನೇ ಅಪ್ಡೇಟ್ ಬಂದಿರೋದು ಏನಪ್ಪ ಅಂದರೆ, ಇವಾಗ ನಾವು ಒಂದು ತಂಬೆಲ್ನ ರೆಡಿ ಮಾಡಿಬಿಟ್ಟೆ ಯೂಟ್ಯೂಬ್ ಶಾರ್ಟ್ಸ್ನ ಪೋಸ್ಟ್ ಮಾಡೋ ಥರ ಇರುತ್ತೆ. ಆಟೋಮೆಟಿಕ್ಕಾಗಿ ಕೂಡ ಇವಾಗ ಜನ್ರೇಟ್ ಆಗೋ ಥರ ಇದೆ. ಪ್ಲಸ್ ಇವಾಗ ಒಂದು ಫಿಲ್ಟರ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ, ಎನೇಬಲ್ ಮಾಡಿದ್ದಾರೆ. ಜೊತೆಗೆ ನಿಮಗೆ ಟೆಕ್ಸ್ಟ್ ಆಪ್ಷನ್ ಕೂಡ ಬಂದೈತೆ. ಇದು ಮೊದಲನೇ ಅಪ್ಡೇಟು. ಎರಡನೇ ಅಪ್ಡೇಟ್ ಬಂದ್ಬಿಟ್ಟು ನಿಮ್ಮ ಒಂದು ಜಮಾನ್ದಲ್ಲಿ ಹಾಕಿರೋ ವೀಡಿಯೋಸ್ಗೆಲ್ಲ ತಂಬೆಲ್ಲು ಸೆಟ್ ಆಗಿರಲ್ಲ, ಯಾವುದೋ ಒಂದು ತಂಬೆಲ್ ಬಿದ್ದುಬಿಟ್ಟಿರತ್ತೆ. ಆ ಒಂದು ತಂಬೆಲ್ನ ನಾವು ಚೇಂಜ್ ಮಾಡಬೇಕು ಅಂದ್ಕೊಂಡ್ರೆ ಈ ಒಂದು ಅಪ್ಡೇಟ್ ಮುಖಾಂತರ ಚೇಂಜ್ ಮಾಡ್ಕೊಬೋದು. ಇದು ಎರಡನೇ ಅಪ್ಡೇಟ್. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಅಪ್ಡೇಟ್ಗಳು ಈ ಟ್ವೆಂಟಿ ಫೋರಲ್ಲಿ ತೊಗೊಂಬಂದವ್ರೆ. ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ, ಈ ವಿಡಿಯೋ ಮಾಡೋದಾ ಇಲ್ಲ ಆ ವಿಡಿಯೋ ಮಾಡೋದಾ ಅಂತ. ಬೆಳ್ ಬೆಳಗ್ಗೆನೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದೇ ಥರ ಬೆಳಗ್ಗೆನೇ ಈ ಒಂದು ಅಪ್ಡೇಟ್ ಬಂತು, ಟಕ್ ಅಂತ ವಿಡಿಯೋ ಮಾಡಿ ಪೋಸ್ಟ್ ಮಾಡಿರ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ತುಂಬ ಚಿಕ್ಕದಾಗಿ ಬಂದಿರುತ್ತೆ. ಈ ಅಪ್ಡೇಟ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಮಾತ್ರನೇ ಈ ಒಂದು ವಿಡಿಯೋನ ನಾನು ಪೋಸ್ಟ್ ಮಾಡಿರ್ತೀನಿ. ಅದೇ ಥರ ಚಾನಲ್ಗೆ ಯಾರನ್ನ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ. ಇನ್ನೊಂದು ಮುಖ್ಯವಾಗಿರೋ ವಿಷಯ ಏನು, shorts ಮೇಲೆ ಈ ಥರದ ಅಪ್ಡೇಟ್ ಬಂದಿದೆ ಅಂತ ಜಸ್ಟ್ ಇನ್ಫಾರ್ಮೇಷನ್ ಮಾತ್ರ ಕೊಟ್ಟಿರೋದು. ಇನ್ನೂ ಕೂಡ ಫುಲ್ ಅಪ್ಡೇಟ್ ಅವ್ರು ಕೊಟ್ಟಿಲ್ಲ. ಬಂದಾದಮೇಲೆ ನಾನು ವಿಡಿಯೋ ಮಾಡ್ತೀನಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಆ್ಯಂಡ್ ನಮ್ಮ ಚಾನಲಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಜೊತೆಗೆ ನೀವು ಕೂಡ ಚಾನಲ್ನ ರನ್ ಮಾಡ್ತಿದ್ದೀರಾ. ನಿಮಗೆಲ್ಲ ಈ ಒಂದು ಅಪ್ಡೇಟ್ ಇಷ್ಟ ಆಯಿತಾ ಅಂತ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ ಮಾಡಿ. ಓಕೆ ಗುರು, ಈ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. Thank you so much, love you so much and bye bye.